ಅಯೋಧ್ಯೆಯ ಶ್ರೀರಾಮ ಮಂದಿರ ಪೂರ್ತಿನೇ ಆಗಿಲ್ಲ, ಅದು ಪೂರ್ತಿ ಆಗೋದಕ್ಕೆ ಬಹಳಷ್ಟು ವರ್ಷಗಳು ಬೇಕು ಅಂತೇಳಿ ನಮ್ಮ ಕರ್ನಾಟಕದ ಸುತ್ತೂರು ಸ್ವಾಮೀಜಿಗಳು ಏನು ಅಯೋಧ್ಯೆಗೆ ಹೋಗಿದ್ರಲ್ಲ, ಅವರು ಬಂದು ಅವರು ನೇರವಾಗಿ ಸಂದರ್ಶನದಲ್ಲಿ ಹೇಳಿದ್ದಾರೆ ಅಯೋಧ್ಯೆ ಮಂದಿರ ಪೂರ್ತಿ ಆಗಿಲ್ಲ ಅಂತ. ಹಾಗಾದ್ರೆ ಇವರು ಓಟಿಗೋಸ್ಕರವಾಗಿ ಪೂರ್ಣಗೊಳ್ಳದ ಅಯೋಧ್ಯೆ ಮಂದಿರವನ್ನ, ರಾಮ ಮಂದಿರವನ್ನ ಉದ್ಘಾಟನೆ ಮಾಡಿದ್ರ? ಕಾಂಗ್ರೆಸ್ ಗ್ಯಾರಂಟಿಗಳನ್ನು ಟೀಕೆ ಮಾಡ್ತಾ ಇರುವಂತಹ ಭಾರತೀಯ ಜನತಾ ಪಕ್ಷದವರು ಮೋದಿ ಗ್ಯಾರಂಟಿಯನ್ನು ತಂದಿದ್ದಾರೆ. ಪ್ರಣಾಳಿಕೆ ಬಿಡುಗಡೆ ಆಗಿದೆ. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳಲ್ಲಿ ಏನೂ ಇಲ್ಲ, ಮ್ಯಾನಿಫೆಸ್ಟೋದಲ್ಲಿ ಏನೂ ಇಲ್ಲ ಅಂತ ಹೇಳ್ತಾ ಇರುವಂತಹ, ಹೇಳಿಸುತ್ತಿರುವಂತಹ ಭಾರತೀಯ ಜನತಾ ಪಕ್ಷ, ನರೇಂದ್ರ ಮೋದಿಯವರ ಕಡೆಯಿಂದ ಹೇಳಿಸುತ್ತಿರುವಂತಹ ಭಾರತೀಯ ಜನತಾ ಪಕ್ಷ ಇವತ್ತು ಅತಿ ದೊಡ್ಡ ರಾಷ್ಟ್ರೀಯ ಪಕ್ಷ, ಅತಿ ದೊಡ್ಡ ಕಾರ್ಯಕರ್ತರನ್ನು ಹೊಂದಿರುವಂತಹ ಪಕ್ಷ ಇವತ್ತು ಮೋದಿ ಗ್ಯಾರಂಟಿ ಹೆಸರಿನಲ್ಲಿ ಪ್ರಣಾಳಿಕೆ ಬಿಡುಗಡೆ ಮಾಡ್ತಾರೆ ಅಂತಂದ್ರೆ, ಅಂತಹ ಕೇಡರ್ ಬೇಸ್ಡ್ ಪಾರ್ಟಿ ಒಬ್ಬ ವ್ಯಕ್ತಿಯನ್ನ ಮುಂದಿಟ್ಕೊಂಡು ಮತ ಕೇಳ್ತಾ ಇದ್ದಾರೆ ಅಂತಂದ್ರೆ ಎಂತಹ ದಯನೀಯ ಸ್ಥಿತಿಗೆ ಹೋಗಿದೆ, ಎಂತಹ ದಯನೀಯ ಸ್ಥಿತಿಗೆ ಹೋದ್ರೆ ಐನೂರ ನಲವತ್ತು ಮೂರು ಸಂಸದರು ಅವರನ್ನೆಲ್ಲ ಬಿಟ್ಟು ಭಾರತೀಯ ಜನತಾ ಪಕ್ಷ ಅದೇ ದೊಡ್ಡ ಪಕ್ಷವಾಗಿದ್ರು ಸಹ ಒಬ್ಬ ವ್ಯಕ್ತಿಯನ್ನ ಇಟ್ಕೊಂಡು ಮತ ಕೇಳ್ತಾ ಇದ್ದಾರೆ. ಇವರ ಪ್ರಣಾಳಿಕೆಯಲ್ಲಿ ಕೊಟ್ಟಂತಹ ವಿಚಾರಗಳನ್ನ ನೀವು ಗಮನಿಸಿ ನೋಡಿ. ಬಡವರು ಮತ್ತು ಮಧ್ಯಮ ವರ್ಗದವರು ಉಪಯೋಗಿಸ್ತಿದ್ದಂತಹ ಪ್ಯಾಸೆಂಜರ್ ಟ್ರೈನ್ಗಳನ್ನೆಲ್ಲ ರದ್ದು ಮಾಡಿ, ಪ್ಯಾಸೆಂಜರ್ ಟ್ರೈನ್ಗಳ ದರವನ್ನು ಎಕ್ಸ್ಪ್ರೆಸ್ ದರಕ್ಕೆ ಹೆಚ್ಚು ಮಾಡಿ, ವಂದೇ ಭಾರತ್ ಟ್ರೈನ್ಗಳನ್ನ ನಾವು ಇನ್ನಷ್ಟು ಬಿಡ್ತೇವೆ ಅಂತ. ಪ್ಯಾಸೆಂಜರ್ ಟ್ರೈನಲ್ಲಿ ದಾವಣಗೆರೆಯಿಂದ ಬೆಂಗಳೂರಿಗೆ ನಲವತ್ತು ರೂಪಾಯಿನಲ್ಲಿ ಹೋಗ್ತಾ ಇದ್ದಂತಹ ಒಬ್ಬ ಪ್ರಯಾಣಿಕ ಇವತ್ತು ವಂದೇ ಭಾರತ್ ಟ್ರೈನಲ್ಲಿ ಒಂಬೈನೂರು ರೂಪಾಯಿ ಕೊಟ್ಟು ಹೋಗಬೇಕಾದಂತಹ ಪರಿಸ್ಥಿತಿ. ಎಕ್ಸ್ಪ್ರೆಸ್ ಟ್ರೈನಲ್ಲಿ ನೂರ ಐವತ್ತು ರೂಪಾಯಿ ಕೊಟ್ಟು ಹೋಗುವಂತಹ ಪರಿಸ್ಥಿತಿ. ಇವರು ಅಚ್ಚೇ ದಿನ ಕೊಡ್ತಾ ಇದ್ದಾರಂತೆ, ಇವರು ಅಚ್ಚೇ ದಿನ ಕೊಡ್ತಾ ಇದ್ದಾರಂತೆ, ಬಡವರ ಪರವಾಗಿದ್ದಾರಂತೆ. ಮನೆಯಲ್ಲಿ ಉಪಯೋಗಿಸ್ತಿರುವಂತಹ ಗೃಹ ಬಳಕೆ ಎಲ್ ಪಿ ಜಿ ಗ್ಯಾಸ್ನಲ್ಲಿ ನಾನೂರೈವತ್ತು ರೂಪಾಯಿಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಗ್ಯಾಸ್ ಸಿಗ್ತಿತ್ತು. ಸಬ್ಸಿಡಿ ಕೊಡ್ತಾ ಇದ್ರು. ಆ ಸಬ್ಸಿಡಿಯನ್ನ ಗೀವನ ಪಾಲಿಸಿ ತಗೊಂಡು ಬಂದು ಸ್ವಯಂ ಪ್ರೇರಿತವಾಗಿ ಕೊಡೋ ಥರ ನಾಟಕ ಮಾಡಿ, ಅದಾದ ಮೇಲೆ ಇಡೀ ಸಬ್ಸಿಡಿಯನ್ನು ರದ್ದು ಮಾಡಿ ಅಕೌಂಟಿಗೆ ನಿಮಗೆ ಸಬ್ಸಿಡಿ ಹಣ ಹಾಕ್ತೀವಿ ಅಂತೇಳಿ ಜನರನ್ನ ದಾರಿ ತಪ್ಪಿಸಿ, ಜನಧನ್ ಖಾತೆಗೆ ಹಾಕ್ತೀವಿ ಅಂತೇಳಿ ದಾರಿ ತಪ್ಪಿಸಿ ಕೊನೆಗೆ ಇಡೀ ಸಬ್ಸಿಡಿಯನ್ನ ಕ್ಯಾನ್ಸಲ್ ಮಾಡಿ ಯಾವುದೇ ಸಬ್ಸಿಡಿಯನ್ನು ಹಾಕದೆ ಸಿಲಿಂಡರ್ನ ಬೆಲೆ ಸಾವಿರ ರೂಪಾಯಿಗೆ ಏರಿಸಿದಂತಹ ಕೀರ್ತಿ ಇದು. ಜನರನ್ನ ಮೂರ್ಖರನ್ನಾಗಿ ಮಾಡಿ ಜನರನ್ನ ಮೋಸವನ್ನು ಮೋಸ ಮಾಡಿದಂಥದ್ದಲ್ವಾ ಇದು? ಮೋಸ ಅಲ್ವಾ ಇದು? ಹೆಣ್ಣು ಮಕ್ಕಳಿಗೆ ಮಾಡಿದಿರುವಂತಹ ಮೋಸ ಅಲ್ವಾ ಇದು? ಗೃಹ ಬಳಕೆ ವಸ್ತುಗಳಲ್ಲಿ ಗೃಹ ಗೃಹೋಪಯೋಗಿ ಸಿಲಿಂಡರ್ಗೆ ಮಾಡಿದಂತಹ ಮೋಸ ಅಲ್ವಾ ಇದು? ಸ್ವಲ್ಪ ಯೋಚನೆ ಮಾಡಿ. ಜನರಿಗೆ ಮೆಮೊರಿ ಬಹಳ ಕಡಿಮೆ. ನಾನೂರೈವತ್ತು ರೂಪಾಯಿ ಸಿಲಿಂಡರ್ ಇದ್ದಿದ್ದು ಇವತ್ತು ಸಾವಿರ ರೂಪಾಯಿ ಆಗಿದೆ. ಅಕೌಂಟ್ಗೆ ಹಾಕ್ತೀನಿ ಅಂತೇಳಿ ಕ್ಯಾನ್ಸಲ್ ಮಾಡಿದ್ರಲ್ಲ, ಇದು ಗೊತ್ತಿಲ್ವಾ ನಿಮಗೆ?
ಇದನ್ನು ಪ್ರಶ್ನೆ ಮಾಡಬೇಕಾದಂಥವ್ರು ಯಾರು? ನೂರು ದಿವಸದಲ್ಲಿ ಕಪ್ಪು ಹಣ ತರ್ತೇವೆ ಅಂತೇಳಿ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತಹ ಭಾರತೀಯ ಜನತಾ ಪಕ್ಷ ಎರಡು ಸಾವಿರದ ಹದಿನಾಲ್ಕು ಹೋಗಿ ಎರಡು ಸಾವಿರದ ಇಪ್ಪತ್ನಾಲ್ಕು ಬಂತು. ಎಲ್ಲಿದೆ ರೀ ಕಪ್ಪು ಹಣ? ಹದಿನೈದರಿಂದ ಇಪ್ಪತ್ತು ಲಕ್ಷ ಹಾಕುವಷ್ಟು ಹಣ, ನಿಮ್ಮ ಹಣ ವಿದೇಶದಲ್ಲಿದೆ ಅಂತ ಹೇಳಿದ್ರಲ್ಲ, ಎಲ್ಲಿದೆ? ಅವ್ರ ಖಾತೆಗೆ ಹಾಕೋದು ಬೇಡ, ಕಣ್ಣಲ್ಲಿ ತೋರಿಸ್ಬೇಕಲ್ಲ. ತೋರಿಸಿದಾರ ಇವರು? ಖಂಡಿತ ಇಲ್ಲ. ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತಂದ್ರೆ ಇವತ್ತು ಎಂಬತ್ತೆಂಟು ಪರ್ಸೆಂಟ್ ನಿರುದ್ಯೋಗಕ್ಕೆ ಹೋಗಿದೆ ಭಾರತ. ಎಲ್ಲವನ್ನೂ ಮರೆಮಾಚ್ತಾ ಇದ್ದಾರೆ, ಎಲ್ಲವನ್ನೂ ಮರೆಮಾಚ್ತಾ ಇದ್ದಾರೆ. ಎಪ್ಪತ್ತು ವರ್ಷದಲ್ಲಿ ಐವತ್ತೈದು ಲಕ್ಷ ಕೋಟಿ ಇದ್ದಂತಹ ವಿದೇಶಿ ಸಾಲ, ಬ್ರಿಟಿಷರು ದೋಚಿಕೊಂಡು ಹೋಗಿದ್ದಂತಹ ಭಾರತವನ್ನ ಅಷ್ಟು ಜನ ಪ್ರಧಾನಮಂತ್ರಿಗಳು ದೇಶದಲ್ಲಿ ಏನೇನು ಸೌಲಭ್ಯಗಳು ಬೇಕೋ ಎಲ್ಲವನ್ನೂ ಮಾಡ್ತಾ ಎಪ್ಪತ್ತು ವರ್ಷಗಳಲ್ಲಿ ಐವತ್ತೈದು ಲಕ್ಷ ಕೋಟಿ ಸಾಲ ಮಾಡಿದ್ದಂಥವರು ಈ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದಂತಹ ಅಚ್ಚೇ ದಿನ್ ಸರ್ಕಾರ ನೂರ ಎಂಬತ್ಮೂರು ಲಕ್ಷ ಪಾಯಿಂಟ್ ಎಂಬತ್ತೇಳು ನೂರ ಎಂಬತ್ಮೂರು ಪಾಯಿಂಟ್ ಎಂಬತ್ತೇಳು ಲಕ್ಷ ಕೋಟಿಗೆ ಸಾಲವನ್ನು ಏರಿಸಿದ್ರಲ್ಲ. ಒಬ್ಬೊಬ್ಬರ ತಲೆ ಮೇಲೆ ಒಂದು ಲಕ್ಷ ಹದಿನೇಳು ಸಾವಿರ ರೂಪಾಯಿ ಸಾಲವನ್ನು ಏರಿಸಿದ್ರಲ್ಲ. ಇದೇನ ಸಾಧನೆ? ಇದೇನ ಸಾಧನೆ? ಅವರು ಐವತ್ತೈದು ಲಕ್ಷ ಕೋಟಿ ಸಾಲ ಮಾಡಿ ಅಷ್ಟು ಜನ ಪ್ರಧಾನಮಂತ್ರಿಗಳು ಸಬ್ಸಿಡಿ ಕೊಡ್ತಿದ್ರು. ಇವರು ಎಲ್ಲವನ್ನು ಕಸಿತಾ ಇದ್ದಾರೆ. ಹಿರಿಯ ನಾಯಕ ನಾಗರಿಕರ ರಿಯಾಯಿತಿಯನ್ನು ಕಸ್ಕೊಂಡ್ರು, ಅಂಗವಿಕಲ ರಿಯಾಯಿತಿಯನ್ನು ಕಸ್ಕೊಂಡ್ರು, ಜನರ ಮೇಲೆ ಸಾಲವನ್ನ ಹೊರಿಸಿದ್ರು, ಜನರಿಗೆ ಬೆಲೆ ಏರಿಕೆ ಮಾಡಿದ್ರು. ಅಚ್ಚೇ ದಿನ ಕೊಡ್ತೇವೆ, ಅಚ್ಚೇ ದಿನ ಕೊಡ್ತೀವಿ ಅಂತೇಳಿ ಭಾಷಣಗಳಲ್ಲಿ ಜನರನ್ನ ಮೂರ್ಖರನ್ನಾಗಿ ಮಾಡಿದ್ದು ಬಿಟ್ರೆ ಬೇರೆ ಏನಾದರೂ ಇದೆಯಾ? ಇಡೀ ಓಟಿಗೋಸ್ಕರವಾಗಿ ಏನೆಲ್ಲ ಮಾಡ್ತಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ನಮ್ಮ ಭಾರತ ದೇಶದಲ್ಲಿರುವಂತಹ ಆಡಳಿತ ವ್ಯವಸ್ಥೆ. ಚುನಾವಣಾ ಬಾಂಡ್ಗಳ ಹೆಸರಿನಲ್ಲಿ ಭ್ರಷ್ಟಾಚಾರಿಗಳ ಹಣವನ್ನು ತೆಗೆದುಕೊಂಡು ತಾವೂ ಭ್ರಷ್ಟರಾದ್ರಲ್ಲ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತೇಳಿ ಪಿ ಎಂ ಕೇರ್ಸ್ ಹೆಸರಿನಲ್ಲಿ ಫಂಡ್ ಮಾಡಿದ್ರಲ್ಲ, ಯಾರ ಮುಂದೆ ಲೆಕ್ಕ ಕೊಟ್ರಿ ಇವರು? ಇವತ್ತು ಚುನಾವಣಾ ಬಾಂಡ್ಗಳ ಖರೀದಿಯಲ್ಲಿ ಎಂತೆಂಥ ಭ್ರಷ್ಟಾಚಾರಿಗಳ ಬಾಂಡ್ ಖರೀದಿ ಮಾಡಿದಾರಲ್ಲ. ಎಲ್ಲ ಮಾಧ್ಯಮಗಳನ್ನ ಖರೀದಿ ಮಾಡಿ ಎಲ್ಲ ಮಾಧ್ಯಮಗಳ ಬಾಯಿಗೆ ಏನೋ ಭಿಕ್ಷೆಯನ್ನು ಹಾಕಿ ಎಲ್ಲ ಮಾಧ್ಯಮಗಳನ್ನ ಖರೀದಿ ಮಾಡಿ ಇವತ್ತು ಪ್ರಕಟವಾಗದಂತಹ ಪರಿಸ್ಥಿತಿ. ಸರ್ವಾಧಿಕಾರಿತನ ಅಂತೇಳಿ ಧ್ರುವರಾಠಿ ಅವರು ಹೇಳಿದ್ರಲ್ಲ, ಧ್ರುವರಾಠಿ ಹೇಳಿದ್ದು ಸರ್ವಾಧಿಕಾರಿತನ ಇವರಲ್ಲಿಲ್ಲ, ಇವರಲ್ಲಿರುವಂಥದ್ದು ಪುಕ್ಕಲತನ, ಇವರಲ್ಲಿರುವಂಥದ್ದು ಅಡ್ಡದಾರಿಯತನ. ಅಡ್ಡದಾರಿಯಲ್ಲಿ ಹೋಗಿ ಮಾಧ್ಯಮಗಳನ್ನು ಖರೀದಿ ಮಾಡಿ ಇವತ್ತು ಜನರಿಗೆ ತಲುಪ ತಲುಪದಂತೆ ಮಾಡಿದಂತಹ ಕೀರ್ತಿ ಭಾರತೀಯ ಜನತಾ ಪಕ್ಷ. ಏನು ನಾವು ದೇಶದ ಪರವಾಗಿದ್ದೇವೆ, ಧರ್ಮವನ್ನು ಬಳಸ್ಕೊಳ್ಳುವಂಥದ್ದು, ದೇಶವನ್ನು ಬಳಸ್ಕೊಳ್ಳುವಂಥದ್ದು, ಭಾವನೆಗಳನ್ನು ಬಳಸ್ಕೊಳ್ಳುವಂಥದ್ದು, ಶ್ರೀರಾಮನನ್ನು ಬಳಸ್ಕೊಳ್ಳುವಂಥದ್ದು. ಶ್ರೀರಾಮ ಅಯೋಧ್ಯೆಯಲ್ಲಿ ರಾಮ ಮಂದಿರ ಪೂರ್ತಿನೇ ಆಗಿಲ್ಲ ಅಂತೇಳಿ ಸುತ್ತೂರು ಸ್ವಾಮೀಜಿಗಳು ಹೇಳ್ತಾರೆ. ಪೂರ್ತಿನೇ ಆಗಿಲ್ಲ ಅಂತೇಳಿ ಸುತ್ತೂರು ಸ್ವಾಮೀಜಿಗಳಲ್ಲಿ ಹೋಗಿದ್ದಂಥವ್ರು ಹೇಳ್ತಾರೆ. ಹಾಗಾದರೆ ಚುನಾವಣೆ ವೋಟ್ ಬ್ಯಾಂಕ್ಗೋಸ್ಕರವಾಗಿ ಶ್ರೀರಾಮ ಮಂದಿರವನ್ನು ಬಳಸ್ಕೊಂಡ್ರ?
ಇದು ನಮ್ಮ ಕಣ್ಣು ಮುಂದೆ ಇರುವಂತಹ ನಗ್ನ ಸತ್ಯಗಳು. ನಾವು ಯಾಕೆ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ? ನಾವ್ಯಾಕೆ ನಾವ್ಯಾಕೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ? ಇಡೀ ಭಾರತ ದೇಶವನ್ನ ಎಪ್ಪತ್ತಾರು ವರ್ಷಗಳ ಕಾಲ ಆಡಳಿತ ನಡೆಸಿದಂತಹ ಎಲ್ಲ ಪ್ರಧಾನಮಂತ್ರಿಗಳನ್ನ ಗಮನಿಸಿದ್ರೆ ಬಹುಶಃ ಒಬ್ಬ ಪ್ರಧಾನಮಂತ್ರಿಯನ್ನು ಉತ್ಸವ ಮೂರ್ತಿಯನ್ನಾಗಿ ಮಾಡಿ ಓಟಿಗೋಸ್ಕರವಾಗಿ ಆ ವ್ಯಕ್ತಿಯ ಬಾಯಿಯಿಂದ ಏನ್ ಹೇಳಿಸ್ಬೇಕು ಅದು ಹೇಳಿಸ್ತಾ ಇದ್ದಾರೆ, ಏನ್ ಭಾಷಣ ಮಾಡಬೇಕು ಅದು ಮಾಡಿಸ್ತಾ ಇದ್ದಾರೆ, ಆ ವ್ಯಕ್ತಿಯನ್ನು ಉತ್ಸವ ಮೂರ್ತಿಯಾಗಿ ದೇಶದ ತುಂಬ ಒಡ್ಡಾಡಿಸ್ತಾ ಇದ್ದಾರೆ. ಇದು ಬಿಟ್ಟರೆ ಯಾವುದೇ ರೀತಿಯಾಗಿ ನರೇಂದ್ರ ಮೋದಿಯವರು ಸ್ವಯಂ ಪ್ರೇರಿತವಾಗಿ ಸ್ವಂತವಾಗಿ ಯೋಚನೆ ಮಾಡಿ ಡಿಸಿಷನ್ ತಗೊಳ್ಳುವಂಥ ಸ್ಥಿತಿಯಲ್ಲಿಲ್ಲ. ಇದು ವಾಸ್ತವ ಸತ್ಯ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.